ಯುಗಾದಿಯ ದಿನ ಭಕ್ತರನ್ನ ಆಕರ್ಷಿಸುವಂತಹ ಸಲುವಾಗಿ ಅರ್ಚಕನೇ ಆಟಿಕೆ ನಾಗಮಣಿಯನ್ನ ದೇವಸ್ಥಾನದ ಗರ್ಭಗುಡಿಯಲ್ಲಿರಿಸಿರುವಂತಹ ಘಟನೆಯೊಂದು ನಡೆದಿದೆ. Chikkaballapura ದ ಗುಡಿಬಂಡೆ ಪಟ್ಟಣದ ಚೌಡೇಶ್ವರಿ ದೇವಸ್ಥಾನದಲ್ಲಿ ಈ ಘಟನೆ ನಡೆದಿದೆ. ದೇವಾಲಯಕ್ಕೆ ಹಬ್ಬದ ದಿನ ಹೆಚ್ಚಿನ ಭಕ್ತರನ್ನ ಸೆಳೆಯುವಂತಹ ಉದ್ದೇಶದಿಂದ ಆಟಿಕೆ ನಾಗಮಣಿ ಹಾಗೆ ನಾಗರ ಹಾವನ್ನ ದೇವಸ್ಥಾನದ ಗರ್ಭಗುಡಿಯಲ್ಲಿ ಇಟ್ಟಿದ್ದಂತ ಅರ್ಚಕ ಪ್ರಶಾಂತ್ ನಂತರ ದೇವಸ್ಥಾನದಲ್ಲಿ ನಾಗಮಣಿ ಪ್ರತ್ಯಕ್ಷ ಆಗಿದೆ ಅಂತೇಳಿ ಪುಕಾರ ಹಬ್ಬಿಸ್ಬಿಟ್ಟಿದ್ದಾನೆ. ಇದರಿಂದಾಗಿ ಜನ ದೇವಸ್ಥಾನದತ್ತ ಮುಗಿಬೀಳೋಕೆ ಆರಂಭಿಸಿದ್ದಾರೆ. ಏನೋ ವಿಚಾರ ತಿಳಿದಂತ ಪೊಲೀಸರು ಜೊತೆಗೆ ಅರಣ್ಯ ಇಲಾಖೆ ಸಿಬ್ಬಂದಿ, ಅಧಿಕಾರಿಗಳು ಹಾಗೆ ತಹಶೀಲ್ದಾರ್ ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದಂತಹ ಸಂದರ್ಭದಲ್ಲಿ ವಿಚಾರಣೆ ವೇಳೆ ಗೊತ್ತಾಗಿದೆ ಸತ್ಯಾಸತ್ಯತೆ ಏನು ಅನ್ನುವಂಥದ್ದು. ಹಾಗೆ ಮುಂದುವರಿದಂತಹ ವಿಚಾರಣೆ ವಿಚಾರಣೆ ಸಂದರ್ಭದಲ್ಲಿ ಈ ಕೃತ್ಯವನ್ನ ನಡೆಸಿರೋದಾಗಿ ನಾನೇ ನಡೆಸಿರೋದಾಗಿ ಒಪ್ಕೊಂಡಿದ್ದಾನೆ ಪ್ರಶಾಂತ್. ಸದ್ಯ ಪೊಲೀಸರು ಪ್ರಶಾಂತ್ನನ್ನ ಬಂಧಿಸಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭೀಮಪ್ಪ ಪಾಟೀಲ್. ಭೀಮಪ್ಪ ಪಾಟೀಲ್, ಹೇಗ್ ಸಿಕ್ಕಾಕೊಂಡ ಅಂತ ಹೇಳಿ ಜನ ಇದನ್ನು ನಂಬಿಟ್ಟಿದ್ರು ಅನ್ಸುತ್ತೆ ಬಹುಶಃ ನಾಗಮಣಿನೇ ಅಂತ ಹೇಳಿ. ಅದ್ ಹೇಗೆ ಫಾರೆಸ್ಟ್ನವ್ರ ತನಕ ವಿಚಾರ ಎಲ್ಲ ಗೊತ್ತಾಗಿ ಬಂದ್ರು, ಏನೇನಾಯ್ತು ಅಂತ ಹೇಳಿ ಭೀಮಪ್ಪ ಪಾಟೀಲ್?
ಈ ಮಾತಾಡಿ Chikkaballapura ಜಿಲ್ಲೆ ಗುಡಿಬಂಡೆ ಪಟ್ಟಣದ ಒಂದು ಚೌಡೇಶ್ವರಿ ದೇವಸ್ಥಾನ ಇದೆ.
ಹಾ
ಈ ದೇವಸ್ಥಾನಕ್ಕೆ ಈಗ ಜಸ್ಟ್ ನಾಲ್ಕು ವರ್ಷಗಳ ಹಿಂದೆ ಅಷ್ಟೇ ಒಂದು ಬೆಂಗಳೂರು ಮೂಲದ ಪ್ರಶಾಂತ್ ಅಂತಕ್ಕಂಥ ಒಬ್ಬ ಪೂಜಾರಿ ದೇವಸ್ಥಾನದಲ್ಲಿ ಒಂದು ಉಸ್ತುವಾರಿ ಮತ್ತು ಪೂಜೆ ಕೈಂಕರ್ಯಗಳಿಗೆ ಬಂದಿದ್ದಾರೆ. ಆದ್ರೆ ಈ ಪೂಜಾರಿಗೆ ಅದೇನ್ ದುರ್ಬುದ್ಧಿ ಬಂತ ಗೊತ್ತಿಲ್ಲ. ಆದ್ರೆ ಇವತ್ತು ಯುಗಾದಿ ಆಗಿದ ಪ್ರಯುಕ್ತ ಇವತ್ತು ಸಾರ್ವಜನಿಕರನ್ನ ಸೆಳೀಬಹುದು, ಭಕ್ತರನ್ನ ಸೆಳೀಬಹುದು ಅಂತಕ್ಕಂಥ ಒಂದು ಆ ದುರಾಲೋಚನೆಯಿಂದ ಒಂದು ದೇವಸ್ಥಾನದಲ್ಲಿ ಅಂತಂದ್ರೆ ಒಂದು ಆ ಹಲ್ಲು ಕಿತ್ತಿದಂತ ಒಂದು ನಾಗ ಹಾವಿನ ತಂದು ಬಿಟ್ಟಿದ್ದಾನೆ. ಅಷ್ಟೇ ಅಲ್ಲದೆ ಮತ್ತೆ ಜನಗಳನ್ನ ಸುಲಭವಾಗಿ ನಂಬಿಸಬಹುದು ಮತ್ತು ವಂಚಿಸಬಹುದು ಅನ್ನೋದಕ್ಕೆ ಒಂದು ಎಲ್ ಇ ಡಿ ಲೆಡ್ ಲೈಟ್ಗೆ ಒಂದು ಬ್ಯಾಟ್ರಿ ಮೂಲಕ ಒಂದು ಪವರ್ ಸಪ್ಲೈ ಮಾಡಿಬಿಟ್ಟು ಅದನ್ನ ಆ ಮಿಂಚುವ ರೀತಿಯಲ್ಲಿ ಲೈಟ್ ಬರೋ ಹಾಗೆ ಮಾಡಿದ್ದಾರೆ. ಆ ಮಾಡಿದಷ್ಟೇ ಅಲ್ಲದೆ ಈತನೇ ಸ್ವತಃ ಇವತ್ತು ಬೆಳಗ್ಗೆಯಲ್ಲಿ ಬಂದವರಿಗೆ ಮತ್ತು ಅಕ್ಕಪಕ್ಕ ಜನಗಳಿಗೆ ದೇವಸ್ಥಾನದಲ್ಲಿ ಅಮ್ಮನವರು ಬಂದಿದ್ದಾರೆ, ನನಗೆ ಮೊದಲಿಗೆ ಇಲ್ಲಿ ಗ್ರೀನ್ ಕಲರ್ ಸಾರಿ ಉಟ್ಕೊಂಡು ದರ್ಶನ ನೀಡಿದ್ರು. ನಾನು ಅಮ್ಮನವ್ರನ್ನ ಹಿಂದೆ ನೋಡ್ಕೊಂಡು ಹೋಗ್ತಾ ಇದ್ದಂಗೆ ಮಾಯವಾಗಿ ಹೋಗ್ಬಿಟ್ರು. ನಂತರ ನಾನು ದೇವಸ್ಥಾನದ ಒಳಗಡೆ ಬಂದಾಗ ಒಂದು ಕೆಂಪು ಸಾರಿ ಉಟ್ಕೊಂಡು ಇಲ್ಲಿ ದೇವರು ಪ್ರತ್ಯಕ್ಷ ಆಗಿದ್ರು. ನಾನು ಮಾತಾಡ್ಬೇಕು ಅನ್ನೋಷ್ಟರಲ್ಲಿ ಆ ಗರ್ಭಗುಡಿಯ ಒಳಗೆ ಹೋಗ್ಬಿಟ್ಟು ಪ್ರತ್ಯಕ್ಷ ಆದ ಆಗಿ ಇಲ್ಲಿ ಮಾಯವಾದ್ರು ಅಂತೇಳಿ ನಂಬಿಸಕ್ಕೆ ಪ್ರಯತ್ನ ಪಟ್ಟಿದ್ದಾನೆ. ತದನಂತರ ಎಲ್ಲೋದ್ರು ಹೆಂಗೆ ಅಂತೇಳಿ ಸಾರ್ವಜನಿಕರು ನಾನ್ ಮುಂದೆ ನೀ ಮುಂದೆ ಅಂತೇಳಿ ನೋಡಿದ ಸಂದರ್ಭದಲ್ಲಿ ನೋಡಿ ನನ್ನ ಕಣ್ಣಿಗೆ ಕಾಣಿಸಿದ್ರಲ್ಲ ದೇವರು ಇವರೇ ಆ ಇಲ್ಲಿ ನಾಗರಹಾವಿನ ರೂಪದಲ್ಲಿ ಇಲ್ಲಿ ಬಂದಿದೆ ಮತ್ತು ಅಂತೇಳಿ ನಂಬಿಸಕ್ಕೆ ಮುಂದಾಗಿದ್ದ.
okay ಓಕೆ ಓಕೆ ಭೀಮಪ್ಪ ಭೀಮಪ್ಪ ಅವರೇ, ಮತ್ತೆ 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 ನಾನು ನಿಮ್ ಜೊತೆಗೆ ಮಾತನಾಡ್ತೀನಿ. ಈಗ ಈ ರೀತಿ ಹಾವನ್ನ ಬಿಟ್ಟಂತ ಸಂದರ್ಭದಲ್ಲಿ ಅಲ್ಲಿ ಬಂದು ಹಾವನ್ನ ಹಿಡಿದಂತಹ ವ್ಯಕ್ತಿ ಸ್ನೇಕ್ ಪೃಥ್ವಿ ಅವರು ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಪೃಥ್ವಿ ಅವರೇ, ಹೇಗೆ ಗೊತ್ತಾಯ್ತು ಅಂತ ಹೇಳಿ ನಿಮ್ಗೆ ಇದೊಂದು ರೀತಿ ಮಾಡ್ತಾ ಇರುವಂತದ್ದೆಲ್ಲ ಡ್ರಾಮಾ ಅನ್ನುವಂಥ ವಿಚಾರ ನಿಮ್ಗೆ ಅಲ್ಲಿ ಹೋಗಿದ್ ಯಾಕೆ ಅಂತ ಹೇಳಿ, ಹಾವನ್ನು ಹಿಡಿಬೇಕಂತ ಸಂದರ್ಭ ಯಾಕೆ ಬಂತು ಅಂತ ಏನಾಗಿದ್ದಲ್ಲಿ?
ಸರ್ ನಮಸ್ಕಾರ ಸರ್.
ಹೇಳಿ ಹೇಳಿ ಸರ್.
ಸರ್, ನನಗೆ ಸಬ್ ಇನ್ಸ್ಪೆಕ್ಟರ್ ಪಾಪಣ್ಣ ಅನ್ನೋರು ಫೋನ್ ಮಾಡಿದ್ರು, ಈ ಥರ ದೇವಸ್ಥಾನದಲ್ಲಿ ಹಾವಿದೆ, ಅದನ್ನು ರಕ್ಷಣೆ ಮಾಡಬೇಕು ಅಂದ್ಬಿಟ್ಟು.
ಓಕೆ. ಹಾ
ನಾನು ಇಲ್ಲಿ ಬಂದು ನೋಡಿದಾಗ ವಿಭಿನ್ನವಾಗಿತ್ತು.
ಹಾ
ಏನಂದ್ರೆ ಪುರುಷೋತ್ತಮನ ಒಬ್ಬ ವ್ಯಕ್ತಿ, ಈ ಪೂಜಾರಿ ಅಂತ ಏನು ಹೇಳ್ತೀವಿ, ಅವನು ಅಮೇರಿಕನ್ ಡೈಮಂಡ್ ಇಟ್ಬಿಟ್ಟು ಅದ್ರ ಕೆಳಗೆ ಎಲ್ ಇ ಡಿ ಅಂತ ಹೇಳ್ತೀವಿ, ಎಲ್ ಇ ಡಿ ಲೈಟ್ ಅಂತ ಹೇಳ್ತೀವಿ, ಲೈಟ್ ಇಮಿಟೇಟಿಂಗ್ ಡಯೋಡ್ ಅಂತ, ಅದನ್ನ ಬಿಟ್ಟು ಬ್ಯಾಟ್ರಿ ಕನೆಕ್ಟ್ ಮಾಡಿ ಪ್ರಕಾಶವಾಗಿ ಬರೋಂಗೆ ಮಾಡ್ಬಿಟ್ಟು ಒಳಗೆ ಹಾವು ಹಾವಿದೆ, ಗ್ಲಾಸ್ ಅಡ್ಡ ಇಟ್ಬಿಟ್ಟಿದ್ದ.
ಹಾ ಹಾ ಓಕೆ ಓಕೆ ಹಾ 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 ಏನ್ ಅಡ್ಡ?
ಅವನು ಹೇಳೋ ಪ್ರಕಾರ ಗ್ಲಾಸ್ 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 ಈಚೆಗೆ ಬರ್ತಿದ್ದಂಗೆ ಗರ್ಭಿಣಿಗೆ.
ಗ್ಲಾಸ್ ಗ್ಲಾಸ್ ಅಡ್ಡ ಇಟ್ಟಿದ್ರು. ಓಕೆ ಓಕೆ ಹಾ ಹಾ
ಅವನು ಹೇಳೋದ್ ಪ್ರಕಾರ ನೂರೆಂಟು ದಿವಸದಿಂದ ನಾನು ಪೂಜೆ ಮಾಡ್ತಾ ಇದ್ದೀನಿ, ನಾನು ಪೂಜೆಗೆ ಮೆಚ್ಚಿ ದೇವ್ರು ಬಂದಿದ್ದಾನೆ ಅಂತ ಅವನು ಹೇಳ್ತಾ ಇದ್ದಿದ್ದು.
ಹಾ
ಜನಗಳ ಭಾವನೆಗಳನ್ನ ಎನ್ಕರೇಜ್ ಮಾಡ್ಕೊಳಕ್ ಇದು ಮಾಡಿದ್ದಾನೆ.
ಹಾ ಹಾ ಹಾ
ನಾವು ಅದನ್ನೆಲ್ಲ ನೋಡಿ ನಾನು ಬಂದಿದ ತಕ್ಷಣ ಗೊತ್ತಾಯ್ತು, ಫಸ್ಟ್ ನಾವು ಅವನ ರಕ್ಷಣೆ ಮಾಡಿಕೊಂಡು ಪೊಲೀಸವ್ರಿಗೆ ಮತ್ತು ಫಾರೆಸ್ಟ್ ಅವರು ಬಂದಿದ್ರು, ಕಂಪ್ಲೇಂಟ್ ಮಾಡಿದ್ದೀವಿ.
ಹಾ ಹಾ ಹಾ
ಪೊಲೀಸವರು, ತಹಸೀಲ್ದಾರು, ಫಾರೆಸ್ಟ್ ಅವ್ರ ಸಮ್ಮುಖದಲ್ಲಿ ಚೆಕ್ ಮಾಡಿದಾಗ ಹಾವಿಗೆ ಅಲ್ಲಿ ಕಿತ್ತಾಕಿದ್ದಾರೆ.
ಹ್ಮ್ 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 ಹ್ಮ್
ಇದು ತುಂಬಾ ಕ್ರೂರವಾದ ಒಂದು ನಡೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಅಲ್ಲಿಲ್ಲ ಅಂದ್ರೆ ಅದೇನು ಆಹಾರ ತಿನ್ನೋದಕ್ಕಾಗಲ್ಲ. ಇವರು ಜನರ ಜನರ ಭಾವನೆಗಳನ್ನ ಧಕ್ಕೆ ತಂದು ಅವ್ರ ಹತ್ರ ಎನ್ಕ್ಯಾಶ್ ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ಮೂಕ ಪ್ರಾಣಿ ಈ ಥರ ಹಿಂಸೆ ಮಾಡೋದ್ರಿಂದ ಯಾವ ದೇವ್ರ ಮೆಚ್ತಾನೆ ಹೇಳಿ ಸರ್?
ಹ್ಮ್ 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 ಹೌದು ಹೌದು.
ಈ ತರ ಇದು ಫ್ರಾಡ್ ಸರ್ ಇದು.
ಆಮೇಲೆ ಹ್ಮ್ ನೀವು ಹೋಗಿ ನೋಡಿದ್ರ ಆ ಅಮೆರಿಕನ್ ಡೈಮಂಡ್ ಜೊತೆಗೆ ಅದೊಂದು ಎಲ್ ಇ ಡಿ ಬಲ್ಬ್ ಇಟ್ಟಿರೋದು?
ಹೌದು ಸರ್, ಹೌದು ಸರ್, ತಹಸೀಲ್ದಾರ್ ಅವರು ಅದೆಲ್ಲಾನು ಕವರ್ ಮಾಡ್ಕೊಂಡಿದ್ದಾರೆ, ಅದನ್ನೆಲ್ಲಾನು ಇಟ್ಕೊಂಡು ಅದೆಲ್ಲ ಎವಿಡೆನ್ಸ್ ತಗೊಂಡಿದ್ದಾರೆ.
ಹಾ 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 ಹಾ
ಈ ಹಾವು ಕೂಡ ಫಾರೆಸ್ಟ್ ಆಫೀಸ್ ಡಿಪಾರ್ಟ್ಮೆಂಟ್ಗೆ ಹ್ಯಾಂಡ್ ಓವರ್ ಮಾಡಿದ್ವಿ, ಯಾಕಂದ್ರೆ ಎವಿಡೆನ್ಸ್ ಬೇಕದು.
ಹಾ ಹಾ
ಈಗ ಅವ್ರ ಮೇಲೆ ಕೇಸ್ ಬುಕ್ ಆಗುತ್ತೆ ಸರ್.
ಓಕೆ ಓಕೆ ಜನ ನಂಬಿಟ್ಟಿದ್ರ ಪೃಥ್ವಿ ಅವರೇ? ನೀವು ಹೋಗೋಷ್ಟೊತ್ತಿಗೆ ಏನನ್ಸ್ತು, ಜನ ಎಲ್ಲ ಏನ್ ಮಾತನಾಡ್ತಿದ್ರು ಅಂತ?
ಹೌದು ಸರ್, ಜನಗಳು ಗುಂಪು ಗುಂಪಾಗಿದ್ರು, ಜನಗಳಿಗೆ ಮುಗ್ದೇ ಇರುತ್ತೆ ಜನಗಳು ಸರ್.
ಹಾ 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 ಹಾ
ಯಾಕಂದ್ರೆ ಅದು ಯಾವಾಗಲೂ ಪೂಜೆ ಮಾಡೋ ದೇವಸ್ಥಾನದಲ್ಲಿ ಪೂಜಾರಿ ಯಾವಾಗಲೂ ಪೂಜೆ ಮಾಡ್ತಿದ್ದವನು ಏಕ್ದಮ್ ಬಂದಿದೆ ಅಂತ ಹೇಳಿದ್ರೆ ಅವ್ರಿಗೆ ಯೋಚನೆ ಮಾಡೋ ಶಕ್ತಿ ತುಂಬಾ ಕಮ್ಮಿ ಇರುತ್ತೆ.
ಹೌದು. ಹಾ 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 ಹಾ
ತಕ್ಷಣ ನಂಬಿಡ್ತಾರೆ. ಅವ್ರಿಗೆ ಏನಂದ್ರೆ ದೇವರ ಹಬ್ಬದ ದಿವಸ ದೇವರ ಬಂದು ದರ್ಶನ ಕೊಡ್ತಾ ಇದ್ದಾನಪ್ಪ ಈ ರೂಪದಲ್ಲಿ ಏನೋ ಒಂದು ಖುಷಿಲಿ ಇರ್ತಾರೆ ಹೊರತು ಬೇರೆ ರೀತಿ ಯೋಚನೆ ಮಾಡೋದಿಲ್ಲ.
ಹಾ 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 ಹಾ
ಆ ಜನಗಳ ಮುಗ್ಧತೆಯನ್ನ ಇವನು ಎನ್ಕರೇಜ್ ಮಾಡ್ಕೊಳ್ಳೋಕೆ ಪ್ರಯತ್ನ ಪಟ್ಟಿದ್ದಾನೆ ಸರ್.
ಓಕೆ. ಬಹುಶಃ ದೇವಸ್ಥಾನದ ಅರ್ಚಕ ಅವರು ಪ್ರಶಾಂತ್ ಏನಿದ್ದಾರೆ, ಅವರಿಗೆ ನೀವೆಲ್ಲ ಹೋಗ್ತೀರಾ, ಈ ಫಾರೆಸ್ಟ್ನವ್ರು ಹೋಗ್ತಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ತನಕ ಈ ವಿಚಾರ ಹೋಗುತ್ತೆ ಅನ್ನೋದು ಗೊತ್ತಾಗಿಲ್ಲ ಅನ್ಸುತ್ತೆ. ಅಲ್ಲೇ ಮಾಡಿ ಮುಚ್ಚಾಕ್ಬಿಡೋಣ ಲೆಕ್ಕಕ್ಕೆ ಮಾಡ್ಬಿಟ್ರು ಅನ್ಸುತ್ತೆ.
ಇಲ್ಲ, ಗೊತ್ತಾಗಿಲ್ಲ ಗೊತ್ತಾಗಿಲ್ಲ ಅವ್ರಿಗೆ. ಹೌದು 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 ಈ ರೀತಿ ತುಂಬಾ ಕಡೆ ನಡೀತಾ ಇದೆ. ಅಲ್ಲಿಗೂ ನಾವು ನಮ್ಮ W C C W C C B ಇಂದ ವೈಲ್ಡ್ ಲೈಫ್ ರೆಸ್ಕ್ಯೂ ಅಂತ ಇದು wild life crime controlling bureau ಇಂದ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿದ್ವಿ.
ಹಾ
ಈ ಗುಡಿಬಂಡೆ ಹತ್ರ ಇರುವಂತ ಒಂದು ಬಾಗೇಪಲ್ಲಿಲಿ ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿದ್ವಿ ಫಾರೆಸ್ಟ್ ಅವ್ರಿಗೆ, ಹಳ್ಳಿಯವ್ರಿಗೆಲ್ಲ ಈ ತರ ಎಲ್ಲ ಮಾಡ್ತಾರೆ ಸುಳ್ಳು ಅಂದ್ಬಿಟ್ಟು ಪ್ರಾಣಿಗಳಿಗೆ ಹಿಂಸೆ ಕೊಡಬೇಡಿ ಅಂತ.
ಓಕೆ ಹಾ ಹಾ
ನಾವು ಮಾಡಿದ ಒಂದು ಮೂರ್ನಾಲ್ಕು ತಿಂಗಳಲ್ಲೇ ಒಂದು ಇನ್ಸಿಡೆಂಟ್ ಹತ್ರನೇ ಗೌ ಗುಡುಬಂಡೆಯಲ್ಲಿ ನಡೆದಿದೆ ಅಂದ್ರೆ ಜನಗಳನ್ನ ನಂಬಿಸೋದಕ್ಕೋಸ್ಕರ, ಜನಗಳು ದುಡ್ಡು ಮಾಡೋಕ್ಕೋಸ್ಕರ ಈ ತರ ಮೂಕ ಪ್ರಾಣಿಗಳನ್ನ ಹಿಂಸೆ ಮಾಡೋದು ತುಂಬಾ ತಪ್ಪು ಸರ್.
ಹಾ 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 ಹೌದು ಹೌದು ಹೌದು. Thank you thank you Prithvi ಅವರೇ ಟಿವಿನ ಜೊತೆ ಮಾತನಾಡಿದ್ಕೆ. ಸೊ ಹಾವನ್ನ ಹಿಡಿದಂತಹ ವ್ಯಕ್ತಿ ಸ್ನೇಕ್ ಪೃಥ್ವಿ ಅವರು ಕೂಡ ನಮ್ಮ ಜೊತೆಗೆ ಮಾತನಾಡ್ತಾ ಇದ್ದ ಹಾಗೆ ಒಂದು ಈ ಆರ್ಟಿಫಿಷಿಯಲ್ ಡೈಮಂಡ್ ರೂಪದಲ್ಲಿ ಏನು ಬರುತ್ತೆ, ಅಮೆರಿಕನ್ ಡೈಮಂಡ್ ಅಂತ ನಾವೇನು ಕರಿತೀವಿ, ಅದನ್ನ ಅಲ್ಲಿ ತಂದಿಟ್ಟು ಅದಕ್ಕೊಂದು ಎಲ್ ಇ ಡಿ ಬಲ್ಪನ್ನ ಫಿಕ್ಸ್ ಮಾಡಿದಾರಂತೆ. ಅದು ಲೈಟ್ ಇಲ್ಲ ಆನ್ ಆದಾಗಲೂ ಒಂಥರ ಫಳ ಫಳ ಹೊಡೆದಂಗೆ ಅದು ಕಾಣಿಸುತ್ತೆ ನಮ್ಗಲ್ಲಿ. ಆ ಹೊಳೆಯುವ ವಸ್ತುವನ್ನು ನಾವೇನಲ್ಲಿ ಮಾರ್ಕ್ ಮಾಡಿ ತೋರಿಸ್ತಾ ಇದ್ವಿ. ಆದ್ರೆ ಆ ಹೊಳೆಯುವ ವಸ್ತುವನ್ನ ಈತ ಹೇಳಿದಂದ್ರೆ ಇದು ನಾಗಮಣಿ, ನಾಗರಹಾವು ನೋಡಿ ಇಲ್ಲೇ ಇದೆ, ನಾನು ದೇವ್ರ ಪೂಜೆ ಮಾಡೋ ಟೈಮ್ನಲ್ಲಿ ದೇವರು ನನ್ನ ಭಕ್ತಿಗೆ ಮೆಚ್ಚಿ ಪ್ರತ್ಯಕ್ಷ ಆಗಿ ಹಸಿರು ಸೀರೆ ಉಡ್ಕೊಂಡ್ ಬಂದಿದ್ರು ದೇವರು. ಆ ನಂತರದಲ್ಲಿ ಈಗ ದೇವರಿಲ್ಲ, ಆದ್ರೆ ನಂತರದಲ್ಲಿ ಹಾವು ಬಂತು, ಹಾವು ನಾಗಮಣಿ ದೇವ್ರ ಮುಂದೆ ಬಂದು ಇಟ್ಟಿದೆ ನೋಡಿ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಜನರಿಗೆ ನಂಬಿಸುವಂತ ಪ್ರಯತ್ನ ಆಯ್ತು. ಜನ ಕೂಡ ಪಾಪ ಮುಗ್ಧ ಜನ, ಬೆಳಗ್ಗೆ ಈ ರೀತಿಯಾದ ವಿಚಾರ ಗೊತ್ತಾಗ್ತಾ ಇದ್ದಂತೆ ಬಹಳ ಜನ ಬಂದು ಸೇರೋದಕ್ಕೆ ಆರಂಭ ಆಗಿದ್ದಾರೆ. ಆ ನಂತರದಲ್ಲಿ ಇದು ಸ್ನೇಕ್ ಪೃಥ್ವಿ ಅವರಿಗೆ ವಿಚಾರ ಗೊತ್ತಾಗಿದೆ, ಪಕ್ಕದ ಪೊಲೀಸ್ ಸ್ಟೇಷನ್ಗೆ ಗೊತ್ತಾಗಿದೆ. ಆ ನಂತರದಲ್ಲಿ ಫಾರೆಸ್ಟ್ನವರು ಕೂಡ ಬಂದಿದ್ದಾರೆ. ಎಲ್ಲ ಬಂದು ವಿಚಾರಿಸಿದಂತ ಸಂದರ್ಭದಲ್ಲಿ ಇದೊಂದು ಫೇಕ್ ಅನ್ನೋದು ಗೊತ್ತಾಗಿದೆ. ಆತ ಸದ್ಯ ಈಗ ಪೊಲೀಸರ ವಶದಲ್ಲಿದ್ದಾನೆ. ಹಾಗೆ ಹಾವಿಗೂ ಕೂಡ ಹಲ್ ತೆಗ್ದಿಯಾರಂತೆ, ಹೀಗಾಗಿ ಈತನ ಮೇಲೆ ಕೇಸ್ ಕೂಡ ಬುಕ್ ಆಗುತ್ತೆ ಅಂತ ಹೇಳಿ ತಿಳಿದು ಬಂದಿದೆ.